ಸುಶೇಕ್ಷ ಸುಕ್ಷೇತ್ರ ಕಡಕೋಳ ಶ್ರೀ ಮಡಿವಾಳೇಶ್ವರ ಮುತ್ತನ ಎರಡ್ನೂರ ಎರಡನೇ ಒಂದು ಜಾತ್ರಾ ಮಹೋತ್ಸವದ ತನ್ನ ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು ತನ್ನಂತೆ ತಾನು ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ತಾನೇ ಪೃಥ್ವಿ ಅಪ್ಪು ತೇಜ ತಾನೇ ವಾಯು ಆಕಾಶಾತ್ಮ ತಾನೇ ಸೂರ್ಯ ಚಂದ್ರ ತಾರೆ ತಾನೇ ಬ್ರಹ್ಮಾಂಡದ ಮೇಲೆ ತಾನೇ ನೀನು ನೀನೇ ನಾನು ತಾನೇ ಅಲ್ಲ ತಾನೇ ಇಲ್ಲ ತಾನೇ ಮಹಾಂತ ತಾನೇ ತಾನು ಏನೋ ಏನೊಂದೊಂದ ಮೇಲೆ ಕಡ್ಕೋಳ್ ಮಡಿವಾಳಪ್ಪ ಅಂತ. ಇವತ್ತು ಇಷ್ಟೊಂದು ತಡವಾದ್ರೂ ಕೂಡ ಎಲ್ಲ ಭಕ್ತಾದಿಗಳು ಕಡಕೋಳ್ ಮಠ ಕಡಕೋಳ್ ಮಠದ ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಏನು ಬಜ್ಜಿ ರೋಟಿಯಲ್ಲಿ ಬಹುಶಃ ತಾವೆಲ್ಲರೂ ಕೂಡ ಸೇವನೆ ಮಾಡಿದ್ದೀರಾ. ಆ ನಾಳೆ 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 ಮಾಡೋರಿದ್ದೀರಿ. ನಾವೆಲ್ಲ ಬಜ್ಜಿ ರೊಟ್ಟಿ ತಿನ್ಕೊಂಡು ಬಂದಿದ್ದೀವಿ, ಆಶೀರ್ವಾದವನ್ನು ಪಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಯಾವಾಗ್ಲೂ ಕೂಡ ತಾವೆಲ್ಲರೂ ಇಷ್ಟೊಂದು ಜನ ಇಷ್ಟೊಂದು ಸಂಖ್ಯೆಯಲ್ಲಿ ಇಷ್ಟು ತಡವಾದ್ರೂ ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಯಾಕಂದ್ರೆ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಕಡಕೋಳ್ ಮಠದ ಸ್ವಾಮೀಜಿಯವರು ನಮ್ಗೆ, ನಾವು ಮೊನ್ನೆ ಅವರು ಬೆಳಗಾಂಗೂ ಕೂಡ ಬಂದಿದ್ರು. ಬೆಳಗಾಂ ಬಂದಾಗ ತಾವು ಈ ಒಂದು ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕಿಗೆ ಬರಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ ಇಪ್ಪತ್ತ್ ಮೂರಕ್ಕೆ ಬರ್ತೀನಿ, ಇಪ್ಪತ್ತ್ ಮೂರನೇ ತಾರೀಕು ಜಾತ್ರಾ ಮಹೋತ್ಸವ ಇರ್ತದೆ, ನಾನು ಕಾರ್ಯಕ್ರಮದಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಇವತ್ತು ನನ್ನ ಪ್ರಕೃತಿಯೂ ಕೂಡ ಸರಿ ಇಲ್ಲ, ನಂಗೆ ಆರಾಮಿಲ್ಲ ಆರಾಮ ಇರಲಿಲ್ಲ. ನಾನು ಬೆಳಗ್ಗೆ ಆಸ್ಪತ್ರೆಗೂ ಕೂಡ ಹೋಗಿದ್ದೆ. ಇವತ್ತು ನಮ್ಮ ಜಯದೇವ ಹೃದಯ ರೋಗ ಒಂದು ಆಸ್ಪತ್ರೆಯ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಅವರು ಬಂದಿದ್ರು, ಹಾಗೂ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದಿದ್ರು. ಆ ಒಂದು ಕಾರ್ಯಕ್ರಮವನ್ನು ಮುಗಿಸಿ ನೇರವಾಗಿ ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀನಿ. ಕಡಕೋಳ್ ಮಡಿವಾಳಪ್ಪ ಅವರು ಸುಮಾರು ಇನ್ನೂರು ವರ್ಷ ಹಿಂದೆ ಹದಿನೆಂಟನೇ ಒಂದು ಶತಮಾನದಲ್ಲಿ, ಬಹುಶಃ ನಂಗೆ ತಿಳಿದಿರುವಂತೆ ಅಣ್ಣ ಬಸವಣ್ಣ ಹನ್ನೆರಡನೇ ಶತಮಾನ ನಂತರ ಹದಿನೆಂಟನೇ ಒಂದು ಶತಮಾನದಲ್ಲಿ ಕಡಕೋಳ್ ಮಡಿವಾಳಪ್ಪನವರು ಆತ್ಮ ಪರಮಾತ್ಮ, ಹುಟ್ಟು ಸಾವು, ಈಶ್ವರ ಮಾಯೆ, ಜೀವ ಜಗತ್ತು ಇಂತಹ ಹತ್ತು ಹಲವಾರು ವಿಷಯಗಳ ಬಗ್ಗೆ, ತತ್ವ ಪದಗಳ ಬಗ್ಗೆ, ವಚನಗಳ ಬಗ್ಗೆ ಅವರು ಪ್ರಸ್ತಾಪನೆಯನ್ನು ಮಾಡಿದ್ದಾರೆ. ಇವತ್ತು ನಾವು ಕೂಡ ಇಲ್ಲಿ ಅವರ ಒಂದು ಹೆಸರಿನಲ್ಲಿ ಒಂದು ಸಂಶೋಧನಾ ಒಂದು ಕೇಂದ್ರ ಆಗ್ಬೇಕು ಅಂತ ನಾವೊಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಇದು ಆಗ್ಬೇಕಂತ ಸುಮಾರು ನಾವು ನಮ್ಮ ಹಿಂದುಳಿದ ವರ್ಗದ ಮತ್ತು ಕನ್ನಡ ಸಂಸ್ಕೃತಿ ಸಚಿವರಾಗಿರುವ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರಿಗೆ ಬೆಂಗಳೂರಲ್ಲೂ ಕೂಡ ಭೇಟಿಯಾಗಿದ್ವಿ. ಪರಮ ಪೂಜ್ಯರು ನಾವು ಎಲ್ಲರೂ ಸೇರಿ ಅವರಿಗೆ ಭೇಟಿಯಾಗಿ ಇದು ಅತಿ ಅವಶ್ಯಕತೆ ಇದೆ. ನಮ್ಮ ಸಗರನಾಡು, ನಮ್ಮ ಜೇವರ್ಗಿ ಮತಕ್ಷೇತ್ರದಲ್ಲಿ ಬಹಳಷ್ಟು ಸೂಫಿ ಸಂತರು ಶರಣರು ನಡೆದಾಡಿರುವಂತಹ ಒಂದು ಪುಣ್ಯ ಭೂಮಿ. ಇವತ್ತು ಕಡಕೋಳಿನಲ್ಲಿ ಆ ಒಂದು ಸಂಶೋಧನಾ ಕೇಂದ್ರ ಆದ್ರೆ ಬಹಳ ಈ ಒಂದು ಭಾಗದಲ್ಲಿ ಅನುಕೂಲ ಆಗ್ತದೆ ಅಂತ ನಾವು ಮಾತಾಡಿದೀವಿ. ಮೊನ್ನೆ ತಾನೇ ಸುಮಾರು ಒಂದು ನಾಲ್ಕು ದಿವಸ ಹಿಂದೆ ಬೆಲ್ಗಾಮಲ್ಲಿ ಬಂದಿರುವಂತಹ ಒಂದು ಸಂದರ್ಭದಲ್ಲಿ ಅವ್ರ ಜೊತೆ ನಾವು ಮಾತಾಡಿ ಇದು ಆಗಬೇಕು, ಹೆಂಗ್ ಮಾಡಬೇಕು ಅಂತಲೂ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ನಾನು ಪರಮ ಪೂಜ್ಯರು ಹೇಳದೆ ನಾನು ಆ ಒಂದು ಕೆಲಸವೂ ನಾನು ಮಾಡ್ತೀನಿ. ಇವತ್ತು ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾನು ಮೂರು ಬಾರಿ ಶಾಸಕನಾಗಿ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗುವ ಒಂದು ಅವಕಾಶ ಕೂಡ ತಾವು ನಮ್ಗೆ ಕಲ್ಪಿಸ್ಕೊಟ್ಟಿದ್ದೀರಿ. ಇವತ್ತು ಇಲ್ಲಿ ಇರ್ತಕ್ಕಂಥ ಬೇರೆ ಬೇರೆ, ಯಾಕಂದ್ರೆ ಇವತ್ತು ಏನು ನಮ್ಮ ಶಿವರಾಜ್ ಪಾಟೀಲ್ ಅವರು ಕೂಡ ಹೇಳಿದ್ರು ಐದು ಸಾವಿರ ಕೋಟಿ ಅಂತ. ಐದು ಸಾವಿರ ಕೋಟಿ ಬಹುಶಃ ಎಲ್ ನನ್ನ ಅಧಿಕಾರದಲ್ಲಿ ಇದ್ದಿದ್ರೆ ಬಹುಶಃ ಎಲ್ಲರೂ ಮಂತ್ರಿ ಸ್ಥಾನ ಬಿಟ್ಟು ಇದಕ್ಕೆ ಬೆನ್ನತ್ತಿದ್ರು. ಆದ್ರೆ ನಾವು ಇದು ನಮ್ಮ ಕಲ್ಯಾಣ ಕರ್ನಾಟಕ, ಯಾಕಂದ್ರೆ article three seventy one J ತಿದ್ದುಪಡಿ ಆಗಿದ್ದು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ಹತ್ತು ಹಲವಾರು ಹೋರಾಟಗಾರರ ಒಂದು ಪ್ರತಿಫಲದಿಂದ ಇದು ಸಾಧ್ಯ ಆಗಿದೆ. ಇವತ್ತು ನನ್ನ ಜವಾಬ್ದಾರಿ ಏಳು ಜಿಲ್ಲೆ ನಲವತ್ತೊಂದು ಕ್ಷೇತ್ರ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೋಟಿ ಹನ್ನೆರಡು ಲಕ್ಷ ಎಂಬತ್ಮೂರು ಸಾವಿರ ಮುನ್ನೂರ ನಲವತ್ಮೂರು ಜನ ಎಲ್ಲರದು. ಕೇವಲ ನಾನು ನಮ್ ಇರ್ತಕ್ಕಂಥ ಒಂದು ಜವಾಬ್ದಾರಿ. ಈಗಾಗಲೇ ರುದ್ರಮುನಿ ಶಿವಾಚಾರ್ಯರು ಕೂಡ ಹೇಳಿದ್ರು, ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಕಡ್ಡಾಯವಾಗಿ ತಾವು ಹೇಳಿದ್ರಿ, ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಎಲ್ಲರೂ ಕೂಡ ನಾವು ಮಾಡ್ಬೇಕಂತ. ನಾನು ಅಧ್ಯಕ್ಷನಾದ ನಂತರ ಹದಿನೈದು ದಿವಸದಲ್ಲೇ ನಮ್ಮ ಭಾಗಕ್ಕೆ ಬರ್ತಕ್ಕಂಥ ಒಂದು ಅನುದಾನದಲ್ಲಿ ಇಪ್ಪತ್ತೈದು ಪ್ರತಿಶತ ಹಣ ಶಿಕ್ಷಣಕ್ಕೆ ನಾವು ಖರ್ಚು ಮಾಡಲೇಬೇಕು. ತಾವು ಹೇಳಿದ್ರಿ, ಅದೇ ಒಂದು ಮಾಡ್ಲೇಬೇಕು ಅಂತ ನಾವು ಮಾಡಿದೀವಿ. ಅಂದ್ರೆ ಈಗಾಗಲೇ ಹಿಂದಿನ ವರ್ಷ ಮೂರ್ ಸಾವಿರ ಕೋಟಿ ಮತ್ತು ಐದು ಸಾವಿರ ಕೋಟಿ, ಎಂಟು ಸಾವಿರ ಕೋಟಿ ಅಂತ ನೀವು ಹೇಳಿದ್ರೆ ಎರಡು ಸಾವಿರ ಕೋಟಿ ಕನಿಷ್ಠ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಶಿಕ್ಷಣಕ್ಕೆ ನಾವು ಮಾಡಲೇಬೇಕು ಅಂತ ನಾವು ಹೇಳಿದ್ದೀವಿ. ಅದ್ರ ಜೊತೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದ್ರು. ನಾವು ಹೆಚ್ಚಿನ ರೀತಿಯಿಂದ ಡಾಕ್ಟರ್ ನಂಜುಂಡಪ್ಪ ವರದಿಯವರು ಕೂಡ ಅವ್ರು ಏನ್ ಹೇಳಿದಾರಂದ್ರೆ, ಏನಾದ್ರೂ ಒಂದು ಭಾಗದ ಅಭಿವೃದ್ಧಿ ಆಗ್ಬೇಕಂದ್ರೆ ಅದು ಶಿಕ್ಷಣ ಮತ್ತು ಆರೋಗ್ಯದಿಂದ ಸಾಧ್ಯ. ನಮ್ಮ ಅಕ್ಷರ ಆವಿಷ್ಕಾರ ಶಿಕ್ಷಣಕ್ಕಾಗಿ, ಆರೋಗ್ಯ ಆವಿಷ್ಕಾರ ಈ ಒಂದು ಭಾಗದ ನಾನು ಒಬ್ಬ ವೈದ್ಯನಾಗಿ ಇಲ್ಲಿ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗ್ಬೇಕಂತ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಆಗಿದ್ದು Kalyana Karnataka K K R D B ಒಂದು ಅನುದಾನದಲ್ಲಿ ಸುಮಾರು ಇನ್ನೂರು ಬೆಡ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಾವು ಮಾಡ್ತಾ ಇದ್ದೀವಿ. ಇದು ಸ್ವಲ್ಪ ಹೇಳ್ಬೇಕು, ತಾವು ಹೇಳಿದ್ರಂತ ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅಂದ್ರೆ ಹೇಳ್ತಿರ್ಲಿಲ್ಲ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಾವು ಮಾಡ್ತಾ ಇದ್ದೀವಿ. ಕ್ಯಾನ್ಸರ್ ಆಸ್ಪತ್ರೆ ಸುಮಾರು ಎಪ್ಪತ್ತೈದು ಕೋಟಿ ವೆಚ್ಚದ್ದು ಕೂಡ ಕಲಬುರಗಿಯಲ್ಲಿ ಆಗ್ತಾ ಇದೆ. ಹಾಗೂ ಇಂದಿರಾ ಗಾಂಧಿ ಚೈಲ್ಡ್ ಕೇರ್ ಆಸ್ಪತ್ರೆ ಆಗ್ತಾ ಇದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರು ನಿಮ್ಯಾನ್ಸ್ ಕೂಡ ಮುಂದೆ ಬರ್ತಕ್ಕಂತ ಒಂದು ಬಜೆಟ್ ಅಲ್ಲಿ ನಾವಿಲ್ಲಿ ಮಾಡ್ಬೇಕಂತ ಅವ್ರು ಹೇಳಿದ್ದಾರೆ. ಇವತ್ತು ಸುಮಾರು ಈ ಒಂದು ಭಾಗದಲ್ಲಿ ಎಂಟುನೂರ ಐವತ್ತೇಳು ಕೋಟಿ ವೆಚ್ಚದಲ್ಲಿ ಸುಮಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban P H C, urban C H C ಹಾಗೂ ಇಲ್ಲಿ ಇರ್ತಕ್ಕಂಥ ಆಂಬ್ಯುಲೆನ್ಸಸ್ಗಳು ಮತ್ತು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳು ಮತ್ತು ಮೂವತ್ತರಿಂದ ಇವಾಗ ನಮ್ಮ ಯಡ್ರಾಮಿಯಲ್ಲಿ thirty bed to hundred bed ಇಲ್ಲಿ ಇರ್ತಕ್ಕಂಥ ಒಂದು ಸಿ ಎಚ್ ಕೂಡ ಆಗ್ತಾ ಇದೆ. ಇವತ್ತು ನಾನು ಇಲ್ಲಿ ಇರ್ತಕ್ಕಂಥ ಬಹಳ ವಿಷಯಗಳು ಹೇಳಿದ್ರು. ಇವತ್ತು ನಮ್ಮ ಮೇಲೆ ಜವಾಬ್ದಾರಿ ಇದೆ. ಇಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇರಬಹುದು, ರಸ್ತೆಯ ಒಂದು ವಿಷಯಗಳಾಗಿರಬಹುದು, ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ. ಯಾಕಂದ್ರೆ ಎಲ್ಲರಿಗೂ ಕೂಡ ಇವತ್ತಿನ ದಿವಸ ಕಣ್ಣು ಮುಚ್ಚ ಏನು ಇರಲ್ಲ, ಎಲ್ಲ ಕಣ್ಣಾರೆ ಕಾಣ್ತದೆ. ನಮ್ಮ ಏನು ನಮ್ಮ ಕಡೆ ಕಡಕೋಳ ಮಡವಾಳಪ್ಪ ಅವರು ಕೂಡ ಒಂದು ಪದದಲ್ಲಿ ಹಾಡಿದ್ದಾರೆ, ಯಡ್ರಾಮಿ ಸಡಗರ ಆಗ್ತದಂತ. ಇವತ್ತು ಆಗ್ತಾ ಇದೆ. ಅಲ್ಲಿ ಇರ್ತಕ್ಕಂಥ ಒಂದು ಮಿನಿ ವಿಧಾನಸೌಧನೂ ಕೂಡ ಅಲ್ಲಿ ಕೆಲಸವೂ ಕೂಡ ಮುಂದೆ ಬರ್ತಕ್ಕಂಥ ಫೆಬ್ರವರಿಯಲ್ಲಿ ಕೂಡ ಪ್ರಾರಂಭ ಆಗ್ತದೆ. ಇವತ್ತು ಬೆಳಗ್ಗೆನೂ ಕೂಡ ನಾವು ಮಾತಾಡುವಾಗ ವೇದಿಕೆ ಮೇಲೆ ಕೂಡ ನಾವು ಹೇಳಿದ್ದೀವಿ, ಸುಮಾರು ನಲವತ್ತೆರಡು ಕೋಟಿ ವೆಚ್ಚದ ಇರ್ತಕ್ಕಂಥ ಒಂದು ನೀರಿನ ಸಮಸ್ಯೆ ಅದನ್ನು ಕೂಡ ಟೆಂಡರ್ ಆಗ್ತಾ ಇದೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನಾವು ನಾವು ಅಂತಲ್ಲ, ಇದು ಮಾಡ್ತಕ್ಕಂಥ ತಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು ಒಂದು ಆಶೀರ್ವಾದ, ಒಂದು ಜವಾಬ್ದಾರಿ ನಮ್ಮ ಮೇಲೆ ಏನ್ ಹಾಕಿದಿರಿ, ನಾವು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನು ಮಾಡಿ ಇವತ್ತಿನ ದಿವಸ ಇದೆಲ್ಲ ನಾವು ಕೂಡ ಮಾಡ್ತಾ ಇದ್ದೀವಿ. ಆದ್ರೆ ಅದ್ರ ಜೊತೆಯಾಗಿ ಇವತ್ತು ನಮ್ಮ ನನ್ನ ಒಂದು ಜವಾಬ್ದಾರಿಯು ಕೂಡ ಇದೆ. ಇಲ್ಲಿ ಇರ್ತಕ್ಕಂಥ ಕಡಕೋಳ್ ಮಡವಾಳಪ್ಪನವರ ಒಂದು ಸಂಶೋಧನಾ ಒಂದು ಕೇಂದ್ರ, ಯಾಕಂದ್ರೆ ಮುಂದಿನ ವರ್ಷ ನಾವು ಇಲ್ಲಿ ಬಂದಾಗ ಆ ಒಂದು ಆಗ್ಬೇಕು. ಯಾಕಂದ್ರೆ ಅದಕ್ಕೆ ಅನುದಾನ ಹೆಚ್ಚೇನ್ ಬೇಕಾಗಲ್ಲ, ಬಹುಶಃ ಅನುದಾನ ಬೇಕಾಗ್ತದೆ, ಐದು ಐದು ಕೋಟಿ ಬೇಕಾಗ್ತದೆ. ಆದ್ರೆ ಅದಕ್ಕೆ ಒಂದು ಆರ್ಡರ್ ಬೇಕಾಗ್ತದೆ, ಅದು ಯಾವ ಒಂದು ರೀತಿಯಿಂದ ಮಾಡಬೇಕು ಅಂತ ಅವ್ರು ನಾವು ಮಾತಾಡಿದ್ದೀವಿ. ಬಹುಶಃ ಜನವರಿಯಲ್ಲಿ, ಯಾಕಂದ್ರೆ ಜನವರಿ ಒಂದು ಹತ್ತು ಹದಿನೈದನೇ ತಾರೀಕಿಗೆ ಮತ್ತೊಮ್ಮೆ ನಾವು ಮಾನ್ಯ ಮಂತ್ರಿಗಳಲ್ಲಿ ನಾವು ಭೇಟಿಯಾಗಿ, ಅವಶ್ಯಕತೆ ಇದ್ರೆ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೂ ಕೂಡ ಭೇಟಿಯಾಗಿ ನಾವು ಬರ್ತೀವಿ. ಯಾಕಂದ್ರೆ ನಾವು ಯಾವಾಗ್ಲೂ ಕೂಡ ಪ್ರತಿ ವರ್ಷ ಈ ಒಂದು ಜಾತ್ರೆ ಇದರಲ್ಲಿ ನಾವು ಒಂದು ಭಾಗವಹಿಸಿದ್ದೀವಿ. ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು, ನಮ್ಮ ತಾಯಿಯವರಾಗಿರುವಂತ ಪ್ರಭಾವತಿ ಧರಮ್ ಸಿಂಗ್ ಅವರು ಕೂಡ ಮಾಡ್ತಾರೆ. ಇದು ಯಾವಾಗ್ಲೂ ಬರೋದು ಯಾವಾಗ ಅಂದ್ರೆ ಇಪ್ಪತ್ತೈದನೇ ತಾರೀಕು ಅಕ್ಕಪಕ್ಕದಲ್ಲಿ ಬರ್ತದೆ.
ನಮ್ಮ ತಂದೆಯವರ ಒಂದು ಹುಟ್ಟಹಬ್ಬ ಕ್ರಿಸ್ಮಸ್ಸು ಇದೆ, ಇಪ್ಪತ್ತೈದು ಡಿಸೆಂಬರ್. ಒಂದ್ ಎರಡ್ ಮೂರು ದಿವಸ ಮೊದಲು ಬರ್ತದೆ, ಇಲ್ಲಾಂದ್ರೆ ಎರಡ್ ಮೂರು ದಿವಸ ನಂತರ ಬರ್ತದೆ. ಈಗಾಗಲೇ ಬಹಳಷ್ಟು ತಡವಾಗಿದೆ. ಪರಮ ಪೂಜ್ಯರ ಆಶೀರ್ವಾದ ಯಾವಾಗ್ಲೂ ಕೂಡ ನಮ್ಮ ಈ ಒಂದು ಭಾಗದ ಜನರ ಮೇಲೆ, ನಮ್ಮ ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನರ ಮೇಲೆ ಯಾವಾಗ್ಲೂ ಕೂಡ ಇರಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಳ್ಳುತ್ತಾ, ಅವರಲ್ಲೂ ಕೂಡ ಕೇಳ್ಕೊಳ್ಳುತ್ತಾ, ಒಳ್ಳೆ ರೀತಿಯಿಂದ ಮಳೆ ಬೆಳೆಯಾಗಿ ನಮ್ಮ ರೈತಾಪಿ ಜನಾಂಗದವರು ಸುಖ ಸಮೃದ್ಧಿಯಿಂದ ಇರಬೇಕು ಅಂತ ಕೇಳ್ಕೊಳ್ಳುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನೀಡಿ ಪತ್ರಿಕಾ ವರದಿಗಾರರಾದ ಮಡಿವಾಳಪ್ಪ ಯತ್ನಾಳ್ ಅವರು, ಮಲ್ಲಿಕಾರ್ಜುನ ಯಾದಗಿರಿಯವರು, ಅಂಬರೀಶ್ ಸುಬೇದಾರ್ ಅವರು, ಅದೇ ರೀತಿ ಭಕ್ತರಾದ ಶ್ರೀ ಬಸಣ್ಣ ಮಾಡ್ಗಿ, ಗುರುಬಸಪ್ಪ ಸಾಹು ಸುಮ್ಡ ಇವರು ವೇದಿಕೆಗೆ ಬರಬೇಕು. ಬಹುಶಃ ಈಗ ನಮ್ಮೆಲ್ಲರ ನಿರೀಕ್ಷೆಗನುಗುಣವಾಗಿ ತಾವುಗಳು ಕಡಕೋಳ ಮಡಿವಾಳಪ್ಪನವರ ಸಾಹಿತ್ಯವನ್ನ ಈ ನಾಡಿಗೆ ನೀಡುವುದರಲ್ಲಿ ಮುಂಚೂಣಿಯ ಸಾಹಿತಿಗಳು ಹೌದು. ಶ್ರೀ ಶ್ರೀಮಠದ ಸಾಹಿತ್ಯ ಕೃಷಿಯಲ್ಲಿ ಅರ್ಪಣೆಗೊಂಡ ಈ ನಾಡಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು, ನೀವೆಲ್ಲ ಜೋರಾಗಿ ಚಪ್ಪಾಳಿ ತಟ್ರಿ. ಮತ್ತೆ ಈಗ ಶ್ರೀ ಶ್ರೀ ಹಾ ಹಾ ಹಾ.